ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದೆ. ಸುಮಾರು ಒಂದು 4-5 ವರ್ಷಗಳಿಂದ ವ್ಯಾವಹಾರಿಕವಾಗಿ ಕೂಡ ನಾನು ಒಂದು ಒಳ್ಳೆಯ ಸಂಬಂಧವನ್ನ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಜೊತೆ ಹೊಂದಿದ್ದೇನೆ. ನಾನು ಬ್ಯಾಂಕಿಗೆ ಸಾಲಗಾರ, ಹಾಗಾಗಿ. ಆದ್ರೆ ವಿಶೇಷವಾಗಿ ನಾನು ಆಗ್ಲೇ ಹೇಳಿದಾಗೆ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ತುಂಬಾ ಅನುಕೂಲವನ್ನ ಮಾಡುವಂತ ಕೆಲಸಗಳನ್ನ ಮಾಡುವಂತ ಅವಕಾಶಗಳಿದಾವೆ. ಆದ್ರೆ ದುರುಪಯೋಗ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ನಮ್ಮ ಬೆಂಗಳೂರಿನಲ್ಲೇ ಅನೇಕ ಬ್ಯಾಂಕ್ಗಳ ಯಶೋಗಾಥೆ ನಮ್ಮ ಮುಂದಿದೆ. ಸಕ್ಸಸ್ಸು ಇದೆ, ಫೇಲ್ಯೂರು ಇದೆ. ಸೊ ಇವೆಲ್ಲವನ್ನು ನೋಡ್ತಾ ಬರುವಂತ ನಮ್ಗಳಿಗೆ ದಕ್ಷವಾದಂತ ಒಂದು ಆಡಳಿತ ಮಂಡಳಿ ಚೆನ್ನಾಗಿದ್ರೆ ಸೊ ಅನೇಕವಾದ ಜನೋಪಯೋಗಿ ಕೆಲಸಗಳನ್ನ ಮಾಡಬಹುದು ಅನ್ನೋದಕ್ಕೆ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಒಂದು ಉದಾಹರಣೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಧ್ಯಕ್ಷರು ಆಪ್ತರು ಆದಂತ ಡಾಕ್ಟರ್ MR Venkatesh ಅವರು, ಜೊತೆಗೆ ಅವ್ರ ಜೊತೆ ಇರುವಂತ ದೊಡ್ಡ ತಂಡ, ಎಲ್ಲರೂ ಸೀನಿಯರ್ಸು. ನಾನು ಪದೇ ಪದೇ ವೆಂಕಟೇಶ್ ಅವ್ರನ್ನ ಕೇಳೋದು, ಸರ್ ಎಲ್ಲರೂ ಹಿರಿಯರ್ನ ಇಟ್ಕೊಂಡಿದಿರಲ್ಲ ಹೇಗಿದು ಅಂತೇಳಿ. ಅವರು ಏನಂತಂದ್ರೆ ಜೀವನದಲ್ಲಿರುವಂತ ಎಕ್ಸ್ಪೀರಿಯನ್ಸ್ ಅನ್ನ ಅವರು ಬಳಕೆ ಮಾಡ್ತಾರೆ. ಸೊ ಈ ನಿನ್ನೆ ಮೊನ್ನೆ ಹುಡುಗರ್ನ ಇಟ್ಕೊಂಡ್ಬಿಟ್ರೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಸರ್, ದುರುಪಯೋಗ ಜಾಸ್ತಿ ಆಗ್ಬಿಡುತ್ತೆ ಅಂತೇಳಿ. ಅದು ಕರೆಕ್ಟ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ಜೀವನದ ಅನುಭವಕ್ಕಿಂತ ಮಿಗಿಲಾದ್ದು ಬೇರೆ ಏನಿಲ್ಲ. ಅದನ್ನ ಅವರು ಇಲ್ಲಿ ತುಂಬಾ ಸುದೀರ್ಘವಾಗಿ ಬಳಕೆ ಮಾಡ್ಕೊಳ್ತಿದ್ದಾರೆ. ಸೊ ತುಂಬಾ ಬೇರೆ ಬೇರೆ ಸೆಕ್ಟರ್ನಲ್ಲಿ ಸಕ್ಸಸ್ ಆಗಿರುವಂತವರು ಪ್ರಮುಖರು ಈ ಬ್ಯಾಂಕ್ನ ನಿರ್ದೇಶಕರಾಗಿರುವಂತದ್ದು ವಿಶೇಷ. ನಾನು ಜಾನಕಿ ರಾಮ್ ಸರ್ನ ನೋಡಿದ್ದೀನಿ, ರಾಮೇಗೌಡರು, ಎಲ್ಲರೂ ಒಂದೊಂದು ಇದರಲ್ಲಿ ಪರಿಣಿತರಾದಂಥವ್ರು. ಅವ್ರುಗಳೆಲ್ಲರೂ ಕೂಡ ಇದಕ್ಕೆ ತಮ್ಮ ಸಮಯವನ್ನ ಕೊಟ್ಟು ಅವರೇನು ಇಲ್ಲಿ ಬ್ಯಾಂಕಲ್ಲಿ ಅರ್ನ್ ಮಾಡಬೇಕು ಅಥವಾ ಇಲ್ಲೇನೋ ಸಂಪಾದನೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಬ್ಯಾಂಕಿಗೆ ಆಡಳಿತ ಮಂಡಳಿಗೆ ಬಂದಂತವ್ರಲ್ಲ. ಸೊ ಅವರೆಲ್ಲರೂ ಕೂಡ ತಮ್ಮ ಸಮಯವನ್ನ ಕೊಟ್ಟು ಇಲ್ಲಿ ಜನರಿಗೆ ಅನುಕೂಲವನ್ನು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತೇನಿದು ವಿದ್ಯುತ್ ಚಾಲಿತ ವಾಹನಗಳ ಮೇಳವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಜನಕ್ಕೆ ತುಂಬಾ ಅನುಕೂಲವಾಗಿರುವಂತದ್ದು, ಜೇಬಿಗೆ ಅನುಕೂಲವಾಗಿರುವಂತದ್ದು, ಜೊತೆಗೆ ನಮ್ಮ ಪರಿಸರವನ್ನ ಉಳಿಸುವಂತ ಕೆಲಸವನ್ನ ಮಾಡೋದ್ರಲ್ಲಿ ಈ ಮೇಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಸೊ ನಾವು ಆಲ್ರೆಡಿ ನಾನು ಮಾತಾಡಿದೆ, ನಾನು ಕೂಡ ಈ ಬ್ಯಾಂಕಿನ ಜೊತೆ ವ್ಯಾವಹಾರಿಕವಾಗಿ ಸಂಬಂಧ ಹೊಂದಿದ್ದೀನಿ ಅಂತೇಳಿ. ಈ ಬೇರೆ ಬೇರೆ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿರ್ಬೋದು ಅಥವಾ ಪ್ರೈವೇಟ್ ಬ್ಯಾಂಕ್ಗಳು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೆದಿದ್ದಾವೆ. ಕೊಡಬೇಕಾದ್ರೆ ತುಂಬಾ ಆಫರ್ಗಳನ್ನ ಅನೌನ್ಸ್ ಮಾಡ್ತಾರೆ, ನಮ್ಮಲ್ಲಿ ಬಡ್ಡಿ ದರ ತುಂಬಾ ಕಡಿಮೆ ಇರುತ್ತೆ, ಪ್ರೊಸೆಸಿಂಗ್ ಚಾರ್ಜ್ ಕಡಿಮೆ ಇರುತ್ತೆ ಅಂತೇಳಿ. ನಿಮ್ಗೆ ಗೊತ್ತಿರಲ್ಲ, 3 ತಿಂಗಳಲ್ಲಿ ನೀವು EMI numbers ಜಾಸ್ತಿ ಆಗ್ಬಿಟ್ಟಿರುತ್ತೆ. EMI ಪ್ರಮಾಣ ಅಂದ್ರೆ ನಾವು ಕಟ್ಟುವಂತ ಅಮೌಂಟ್ ಒಂದೇ ಇರುತ್ತೆ, ಆದ್ರೆ ನಂಬರ್ಸ್ ನ ಜಾಸ್ತಿ ಮಾಡ್ಕೊಂಡು ಹೋಗಿರ್ತಾರೆ. ಸೊ ಅವ್ರಗಳ ಜೊತೆ ನೀವು ಕಮ್ಯುನಿಕೇಟ್ ಮಾಡ್ಬೇಕು ಅಂತಂದ್ರೆ ಯಾರಿಗೂ ಕನ್ನಡ ಬರೋದಿಲ್ಲ ಅಥವಾ ನಿಮಗೆ ಗೊತ್ತಿರುವಂತ ಭಾಷೆನಲ್ಲಿ ಅವ್ರು ಮಾತಾಡಲ್ಲ. ಅವ್ರಿಗೆ ಇಮೇಲ್ ಮಾಡಬೇಕು, ಇಲ್ಲ ಅಂತಂದ್ರೆ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿ ನಿಮ್ದು ಕಸ್ಟಮರ್ ಐಡಿನ ಕೊಟ್ಟು ಅವ್ರಗಳ ಜೊತೆ ಚರ್ಚೆ ಮಾಡುವಂತ ಪರಿಸ್ಥಿತಿ ಇದೆ. ಇಂಥ ಸಂದರ್ಭದಲ್ಲಿ ತುಂಬಾ ಸ್ನೇಹಿತವಾದಂತಹ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇರುವಂತಹ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ನವರು ಈ ಕೆಲಸವನ್ನು ಮಾಡ್ತಿರುವಂತದ್ದು ನಿಜಕ್ಕೂ ಶ್ಲಾಘನೀಯ. ಇಡೀ ಬೆಂಗಳೂರಿನಲ್ಲಿ ಒಂದು 10, 17 ಅಥವಾ 18 ಬ್ರಾಂಚ್ಗಳು ನಮ್ಮ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ನವರು ಹೊಂದಿದ್ದಾರೆ. ಎಲ್ಲ ಕಡೆಗೂ ಕೂಡ ಇದು ನಡೀಲಿ ಅಂತೇಳಿ, ಅಂದ್ರೆ ಈ ಭಾಗದಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನ ಎಲ್ಲ ಭಾಗಗಳಲ್ಲಿ ನೀವು ಈ ತರದ ಮೇಳಗಳನ್ನ ಆಯೋಜನೆ ಮಾಡಿದ್ರೆ ಸೊ ಅಲ್ಲಿನ ಮತ್ತೆ ಆ ಭಾಗದ ಜನರಿಗೆ ಅದೊಂದು ಅನುಕೂಲ ಆಗುತ್ತೆ.
ಇವತ್ತು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರು ಸ್ನೇಹಿತರಾದಂಥ ನಮ್ಮ ಎಂ.ಆರ್. ವೆಂಕಟೇಶ್ ಅವರು ಒಳ್ಳೆ ಕಾರ್ಯಕ್ರಮ. ನಾನು ಅವಾಗಲೇ ಹೇಳ್ಕೊಂಡ್ ಬರ್ತಾ ಇದ್ದೆ, ಅಲ್ಲಿ ಗಾಡಿ ವೆಹಿಕಲ್ ನೋಡಿದಾಗ ನಾವು ಸುಮಾರು 157 ವೆಹಿಕಲ್ ಆಟೋಗಳನ್ನ ಕೊಡಿಸಿದ್ವಿ. ನಾನು ನಮ್ಮ ಶಾಸಕರು, ಬಡವರು ಚೆನ್ನಾಗಿ ಬದುಕಬೇಕು ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಶ್ರೀರಾಮ ಚೀಟ್ ಫಂಡ್ಸ್ ಅಲ್ಲಿ ತಿಂಗಳಿಗೆ 3,600 ರೂಪಾಯಿ ಕಟ್ಟುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು. ಆಮೇಲೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಲ್ಲಿ ನಾನು ಶಾಸಕರು ಹೋಗಿ ಮಾತಾಡಿ, ನಮ್ಮ VS ಕೃಷ್ಣಯ್ಯರವರು ಇದ್ರು, ಇಲ್ಲ ನೀವಿಬ್ಬರು ಶೂರಿಟಿ ಹಾಕಿದ್ರೆ ಆಗತ್ತೆ ಅಂದ್ರು. ನನಗೆ ತಿಳಿದ ಮಟ್ಟಿಗೆ ಒಬ್ಬ ಶಾಸಕ ಒಬ್ಬ ನಗರ ಪಾಲಿಕೆ ಸದಸ್ಯ ಆಟೋಗಳಿಗೆ ಶೂರಿಟಿ ಹಾಕಿದ್ದೀವಿ ಫಸ್ಟ್ ಟೈಮ್ ಅನ್ಕೊಂಡಿದ್ದೆ ನಾನು. ಆಮೇಲೆ ಕೊನೆಗೆ ಏನಾಗೋಯ್ತು, ಪಾಪ ಕಟ್ಟೋರೆಲ್ಲ ಕಟ್ಟೋದು ಒಂದು 80-90% ಕಟ್ಟೋದು, ಇನ್ನೊಂದು 10% ಹೆಂಗಾಯ್ತು, ಈ ಸೀಸಿಂಗ್ ಮಾಡ್ತಾರಲ್ಲ ಆ ಕೆಲಸನ ನಾ ಮಾಡೋಂಥ ಪರಿಸ್ಥಿತಿಗೆ ಬಂದ್ಬಿಟ್ವಿ. ಅದರಿಂದ ಒಂದು ಸ್ವಲ್ಪ ತುಂಬಾ ತೊಂದರೆ ಆಯ್ತು. ಹಂಗೂ ನಾವು ಏನೇನೋ ಮಾಡಿದ್ರೆ ಕಟ್ಸೋಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಇವತ್ತೇನಂದ್ರೆ ನಮ್ಮ ವೆಂಕಟೇಶ್ ಅವರು ಅದು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಎಲ್ಲ ಪದಾಧಿಕಾರಿ ಬಂಧುಗಳು ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿ ನಮ್ಮ ಯಾರೋ ಒಬ್ಬರು ನಮ್ಮ ರಾಯರೊಬ್ಬರು ಮಾತಾಡ್ತಾ ಇದ್ದೆ, ನಾವೊಂದು 100 ಆಟೋ ತಗೊಳ್ತೀವಿ ಸರ್, ಇದೊಂದು ಸ್ಕೀಮ್ ಮಾಡೋಣ, ನಾನು ನಮ್ಮ ಶಾಸಕರು ಸೇರ್ಕೊಂಡು ಒಂದು 100 ಆಟೋ ತಗೊಳ್ತೀವಿ, ಏನು ಡಿಸ್ಕೌಂಟ್ ಕೊಡ್ತೀರಾ ಅಂತ ಕೇಳಿದೆ. ಇಲ್ಲ ನೀವು ಮಾಡಿ ಸರ್, ತೊಗೊಳಂಗೆ ಏನೋ ಒಂದು ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ನಮ್ಮ ವೆಂಕಟೇಶ್ವರ ಅವರೇ ಫೈನಾನ್ಸ್ ಮಾಡೋದ್ರಿಂದ ನಾವು ಶೂರಿಟಿ ಇರ್ತೀವಿ, ಹಂಗೆ ಇದನ್ನ ಮಾಡೋದಕ್ಕೂ ನಾವೊಂದು ಜೊತೆಲಿ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳ್ತೀವಿ. ಇದು ಇಂಥ ಕಾರ್ಯಕ್ರಮ ಆಗೋ ನಮ್ಮ ಚನ್ನೇಗೌಡರು ಸಾಹೇಬ್ರು ಹೇಳ್ದಂಗೆ ಇಡೀ ಬೆಂಗಳೂರಲ್ಲೇ ಮಾಡಿ, ಯಾಕೆಂದ್ರೆ ಬರೀ ಬಸವನಗುಡಿ ಕಾನ್ಸ್ಟಿಟ್ಯೂನ್ಸಿ ಅಂತಲ್ಲ, ಎಲ್ಲ ಕಡೆ ಬಡವರು ಬಗ್ಗರು ಇರ್ತಾರೆ, ಹಳ್ಳಿಯಿಂದ ಒಂದು ಇಲ್ಲಿ ಜೀವನ ನಡೆಸೋಕೆ ಬಂದಿರ್ತಾರೆ. ಅಂಥವ್ರಿಗೆ ನಾವು ಏನೋ ಒಂದು ಮಾಡಿದ್ರೆ ಅದು ಮುಂದಿನ ದಿನಗಳು ಒಳ್ಳೇದಾಗ್ತದೆ, ಅವರು ಚೆನ್ನಾಗಿ ಬೆಳೆಯುವಂಥ ಒಂದು ವ್ಯವಸ್ಥೆ ಆಗ್ತದೆ. ಈ ಸಂದರ್ಭದಲ್ಲಿ ಹೇಳಿ ನನಗೆ ಇವತ್ತು ಮಾತನಾಡಲಿಕ್ಕಿಲ್ಲ ಅವಕಾಶ ಮಾಡ್ಕೊಂಡಿದ್ದೆ. ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಸ್ನೇಹಿತರಾದಂಥ ಡಾಕ್ಟರ್ ಎಂ.ಆರ್. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಸಾಲವನ್ನು ಕೊಡುವಂತಹ ಒಂದು ಮೇಳವನ್ನು ಉದ್ಘಾಟನೆ ಮಾಡಿದ್ದಾರೆ. ಸುಮಾರು 11 ಪ್ರತಿಷ್ಠಿತ ಕಂಪನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ನಾಗರಿಕರಿಗೆ ಉತ್ತಮವಾದಂಥ ಒಂದು ಸೌಲಭ್ಯವನ್ನು ಕೊಡುವಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಜನ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಇದೊಂದು ಸ್ವಾಗತಾರ್ಹವಾದಂಥ ವಿಷಯ. ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಅನಿವಾರ್ಯತೆ ಇದೆ. ಇವತ್ತು ಪರಿಸರವನ್ನು ಕಾಪಾಡುವ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳು ಬೇರೆ ಬೇರೆ ಭಾಗದಲ್ಲೂ ನಡಿಬೇಕು. ಅದರ ಮುಖಾಂತರವಾಗಿ ಹೆಚ್ಚು ಹೆಚ್ಚು ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಜನ ಬಳಕೆ ಮಾಡಿದ್ದೇ ಆದಲ್ಲಿ ನಾವು ಪರಿಸರ ಮಾಲಿನ್ಯವನ್ನು ತಡೆ ಹಿಡಲಿಕ್ಕೆ ಸಾಧ್ಯ ಆಗುತ್ತೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಪ್ರೊಸೆಸಿಂಗ್ ಫೀಸ್ ಇಲ್ದಲೆ ಇವತ್ತು ತ್ಯಾಗರಾಜ ಟೀಮ್, ಇವತ್ತು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಸಾಲ ಸೌಲಭ್ಯವನ್ನು ಈ ಬಸವನಗುಡಿ ಕ್ಷೇತ್ರದಲ್ಲಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಭಾಗದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋರಿದ್ದಾರೆ. ಜನ ಇದಕ್ಕೆ ಸಹಕಾರವನ್ನು ಕೊಟ್ಟು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಎಲ್ಲರಲ್ಲೂ ಮನವರಿಕೆ ಮಾಡ್ತಾ ಇದ್ದೀನಿ, ಕೋರ್ತಾ ಇದ್ದೀನಿ. ಧನ್ಯವಾದ.
ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಇವತ್ತು ನಾವು ಏನು ಒಂದು ವಿಭಿನ್ನವಾದಂಥ ವಿದ್ಯುತ್ ಚಾಲಿತ ವಾಹನಗಳ ಪ್ರದರ್ಶನವನ್ನು ಮತ್ತು ಒಂದು ಬೃಹತ್ ಲೋನ್ ಮೇಳವನ್ನು ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇದರ ಪ್ರಮುಖ ಉದ್ದೇಶ ಇವತ್ತು ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ ಒಂದು ಸ್ವಉದ್ಯೋಗವನ್ನು ಮಾಡುವಂಥವರಿಗೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಮತ್ತು ಈ ಮೇಳದ ರೀತಿಯಲ್ಲೇ ಈ ಹಿಂದೆಯೂ ಸಹ ನಾವು ಮಹಿಳೆಯರಿಗೆ ಅನುಕೂಲವಾಗುವಂಥದ್ದು, ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ನಮ್ಮ ಬ್ಯಾಂಕಿನಲ್ಲೇ ಲೋನ್ ತಗೊಂಡಂಥವರಿಗೆ ಗುಡಿ ಕೈಗಾರಿಕೆಗಳನ್ನು ಉತ್ತೇಜನ ಮಾಡುವಂಥ ನಿಟ್ಟಿನಲ್ಲೂ ಸಹ ಅನೇಕ ವಿಭಿನ್ನ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಈ ಒಂದು ವಿದ್ಯುತ್ ಚಾಲಿತ ವಾಹನಗಳ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ಈ ಮೇಳದಲ್ಲಿ ಭಾಗವಹಿಸಿದಂಥ ನಮ್ಮ ಸದಸ್ಯರಿರ್ಬೋದು ಮತ್ತು ನಮ್ಮ ಸಾರ್ವಜನಿಕರಿರ್ಬೋದು, ಅವರಿಗೆ ಒಂದು ಸ್ಪರ್ಧಾತ್ಮಕ ಬಡ್ಡಿ ದರ, ಅಂದರೆ 9% ಬಡ್ಡಿ ದರದಲ್ಲಿ ಇವತ್ತು ನಾವು ಈ ಲೋನಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಒಂದು ಪರಿಸರ ಸ್ನೇಹಿಯಾದಂಥ ಈ ಎಲೆಕ್ಟ್ರಿಕ್ ವಾಹನಗಳನ್ನು ಉತ್ತೇಜಿಸಬೇಕು. ಮತ್ತು ಇದಕ್ಕೆ ಒಂದು ದೊಡ್ಡ ಮಾರುಕಟ್ಟೆಯನ್ನು ವಿಶೇಷವಾಗಿ ಬೆಂಗಳೂರಿನಲ್ಲಿ ನಾವು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರು ಸಹ ಬೆಳಗ್ಗೆಯಿಂದಲೇ ಅತಿ ಉತ್ಸಾಹದಿಂದ ಇವತ್ತು ಈ ಒಂದು ಮೇಳದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ನನಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಒಂದು ಎರಡು ಟೂ ವೀಲರ್ಗಳು, ತ್ರೀ ವೀಲರ್ಗಳು, ಅಂದರೆ ಆಟೋಗಳು, ಮತ್ತು ಒಂದು ಮೂರು ಟೂ ವೀಲರ್ಗಳು ಇವತ್ತು ಬುಕ್ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಮೇಳದಲ್ಲಿ ಭಾಗವಹಿಸಿದಂಥವ್ರಿಗೆ ನಮ್ಮಲ್ಲಿ ಸಂಸ್ಕರಣಾ ಶುಲ್ಕ, ನೋ ಪ್ರೊಸೆಸಿಂಗ್ ಫೀಸು ಮತ್ತು ಒಂದು ಆಕರ್ಷಕ ಬಡ್ಡಿ ದರ ಅಂತ ಏನು ಹೇಳಿದೆ, 9% ರೇಟ್ ಆಫ್ ಇಂಟ್ರೆಸ್ಟಲ್ಲಿ ನಾವು ಇದನ್ನು ಒದಗಿಸ್ತಾ ಇರ್ತಕ್ಕಂಥದ್ದು. ಬಹುಶಃ ಯಾವುದೇ ವಾಹನ ಸಾಲಗಳನ್ನು ನಾವು ಕೊಡುವಂಥ ಸಂದರ್ಭದಲ್ಲಿ 9% ಅತ್ಯಂತ ಆಕರ್ಷಕವಾದಂಥ, ಸ್ಪರ್ಧಾತ್ಮಕವಾದಂಥ ಬಡ್ಡಿ ದರ ಅಂತ ಹೇಳಿ ನಾನಾದರೂ ಭಾವಿಸಿದ್ದೇನೆ.